ಹತ್ತು ಹಲವು ಕಾರಣಗಳಿಂದ ಗಮನವನ್ನು ಸೆಳೆಯುವಂತಹ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಆಯೋಜನೆ ಮಾಡುವಂತಹ ಮಹಾ ಅನ್ನದಾಸೋಹವು ಕೂಡ ಒಂದು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಆರು ದಿನಗಳ ಕಾಲ ಆಯೋಜನೆ ಮಾಡುವಂತಹ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ಈ ಒಂದು ಸುತ್ತೂರು ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಆಗಮಿಸುವಂತಹ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರಲಿ ಅಂತ ಪ್ರತಿನಿತ್ಯ ಮೂರು ಹೊತ್ತು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ, ರಾತ್ರಿ ಊಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗುತ್ತೆ. ಜಾತ್ರಾ ಮಹೋತ್ಸವ ಒಟ್ಟು ಆರು ದಿನಗಳ ಕಾಲ ನಡೀತದೆ. ಆರು ದಿನಗಳ ಕಾಲವೂ ಕೂಡ ಬರುವಂತಹ ಲಕ್ಷಾಂತರ ಮಂದಿ ಭಕ್ತರಿಗೆ ಒಂದು ಊಟೋಪಚಾರಕ್ಕೆ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ಇಲ್ಲಿ ಅನ್ನದಾಸೋಹಕ್ಕಾಗಿಯೇ ಒಂದು ಪ್ರತ್ಯೇಕ ಒಂದು ಸ್ಥಳವನ್ನು ನಿಗದಿ ಮಾಡಿ ಇಲ್ಲಿ ಬೃಹತ್ತಾದ ಒಂದು ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಗಳು ನಡೆದಿದ್ದು, ಜಾತ್ರೆಗೆ ಒಂದು ದಿನ ಮುಂಚಿತವಾಗಿಯೇ ಸುತ್ತೂರು ಮಠಾಧಿಪತಿಗಳಾಗಿರುವಂತಹ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಈ ಮಹಾ ಅನ್ನದಾಸೋಹಕ್ಕೆ ಒಂದು ಒಲೆಯನ್ನು ಹಚ್ಚುವ ಮುಖಾಂತರ ಒಂದು ಚಾಲನೆ ನೀಡ್ತಾರೆ. ಸತತ ಆರು ದಿನಗಳ ಕಾಲವೂ ಇಲ್ಲ ಕೂಡ ನಿರಂತರವಾಗಿ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಅನ್ನದಾಸೋಹ ನಡೆಸಿದೆ. ಅದಕ್ಕೆ ಬೇಕಾದಂತಹ ಒಂದು ದವಸ ಧಾನ್ಯಗಳನ್ನು ಈಗಾಗಲೇ ಒಂದು ಒಂದು ಒಂದೆಡೆ ಶೇಖರಿಸಿ ಇಟ್ಕೊಳ್ಳಲಾಗಿದೆ. ಭಕ್ತಾದಿಗಳಿಂದ ಹಿಡಿದು ದಾನಿಗಳು ಕೂಡ ಭಾರೀ ಪ್ರಮಾಣದಲ್ಲಿ ದವಸ ಧಾನ್ಯಗಳು ಅಂದರೆ ಅಕ್ಕಿ, ರಾಗಿ, ಅಕ್ಕಿ, ಬೇಳೆ ಮತ್ತು ದವಸ ಧಾನ್ಯಗಳು ಜೊತೆಗೆ ಖಾದ್ಯ ತೈಲವನ್ನು ಕೂಡ ಈಗಾಗಲೇ ಕೊಡುಗೆ ನೀಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಮಹಾದಾಸೋಹಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳು ಕೂಡ ಇಲ್ಲಿ ಭರದಿಂದ ಸಾಗಿದೆ. ಯಾಕೆಂದರೆ ಸುತ್ತೂರು ಜಾತ್ರಾ ಮಹೋತ್ಸವದ ಒಂದು ಮಹತ್ವದ ಒಂದು ಸ್ಥಾನವನ್ನು ಪಡೆದಿರುವಂಥ ಈ ಮಹಾ ಅನ್ನದಾಸೋಹ ಒಂದು ಪ್ರಮುಖವಾಗಿದೆ ಅಂತ ಹೇಳ್ಬೋದು. ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಎಲ್ಲ ಸಕಲ ಸಿದ್ಧತೆಯನ್ನು ಮಾಡಲಾಗಿದೆ. ಲಕ್ಷಾಂತರ ಮಂದಿ ಬರುವಂಥ ಜನರು ಕೂಡ ಸರದಿ ಸಾಲಿನಲ್ಲಿ ನಿಂತು ಆ ಪ್ರಸಾದವನ್ನು ಸೇವಿಸೋದಕ್ಕೂ ಕೂಡ ಪಡೆದುಕೊಳ್ಳೋಕ್ಕೂ ಕೂಡ ಇಲ್ಲಿ ಸಕಲ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಆ ಮಹಾ ಅನ್ನದಾಸೋಹದ ಸಿದ್ಧತೆ ಸಾಕಷ್ಟೊಂದು ರೀತಿ ಗಮನವನ್ನು ಸೆಳೀತಾ ಇದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.